ಎಂಡ್ಲೆಸ್ ಎಂಟರ್ಟೈನ್ಮೆಂಟ್ಗೆ ಸ್ವಾಗತ. A story a week by TNR. ಕಂತಿನಲ್ಲಿ ಕಥೆಗಳು. ಇಂದಿನ ಕಥೆ ಅಮೃತ ಮಥನ. ಮಗಳು ಸಣ್ಣವಳಿದ್ದಾಗಲೇ ಪತಿಯಿಂದ ವಿಚ್ಛೇದನ ಪಡೆದು ಮಗಳನ್ನು ಪತಿಯ ಬಳಿ ಬಿಟ್ಟು ಪತಿಯಿಂದ ದೂರವಾಗಿದ್ದ ತಾಯಿಯ ಮುಖಚರ್ಯೆಯೇ ತಿಳಿದಿಲ್ಲದ ಕಿರಿಯ ಪತ್ರಕರ್ತೆಯಾದ ಯುವತಿ ಸೃಜನ. 20 ವರ್ಷ ಹಳೆಯ ದಿನಪತ್ರಿಕೆಯೊಂದರಲ್ಲಿ ತನ್ನ ತಂದೆಯ ಜೊತೆಗೆ ತೆಗೆದಿದ್ದ ಒಬ್ಬ ಮಹಿಳೆಯ ಚಿತ್ರ ನೋಡಿ ಆಶ್ಚರ್ಯಚಕಿತಳಾದಳು. ಆಕೆಯೇ ತನ್ನ ತಾಯಿ ಇರಬಹುದೇ ಎಂದು ಶಂಕಿತಳಾದಳು. ಆಕೆಯನ್ನು ಹುಡುಕಬಾರದೇಕೆ ಎಂದು ಮನಸ್ಸಾಯಿತು. ಮುಂದೆ ಅಮ್ಮನ ಹುಡುಕಾಟದಲ್ಲಿ ಮಗಳು. 2008ರಲ್ಲಿ ತರಂಗ ವಾರಪತ್ರಿಕೆಯಲ್ಲಿ ಧಾರಾವಾಹಿಯಾಗಿ ಪ್ರಕಟವಾಗಿದ್ದ ಕಥೆ. ಇಸವಿ 1977. ಸುದ್ದಿ 1. ಸ್ವತಂತ್ರ ಭಾರತದಲ್ಲಿ ಪ್ರಥಮ ಬಾರಿಗೆ ಹೊಸ ಪಕ್ಷದ ಸರಕಾರ. ಆಡಳಿತ ಪಕ್ಷಕ್ಕೆ ಭಾರೀ ಮುಖಭಂಗ. ಪ್ರಜಾತಂತ್ರಕ್ಕೆ ಸಂದ ಗೌರವ. ಸರ್ವಾಧಿಕಾರದ ಅಂತ್ಯ. ಸರ್, ತುರ್ತುಸ್ಥಿತಿಗೆ ಸಂಬಂಧಿಸಿದಂತೆ ಬಹುಶಃ ಇದು ನಮ್ಮ ಈ ದಿನ ಆ ವರ್ಷ ಶೀರ್ಷಿಕೆಯಲ್ಲಿ ಕೊನೆಯ ಸುದ್ದಿ ಎನಿಸುತ್ತದೆ. ಸೃಜನಳ ನಿತ್ಯದ ಕರ್ತವ್ಯ ಎಂದಿನಂತೆ ಮುಂದುವರೆದಿದೆ. ಮುದ್ರಣಕ್ಕೆ ಕಳಿಸಿಬಿಡು. ಸರ್, ತುರ್ತುಸ್ಥಿತಿಯ ವಾರ್ತೆಗಳನ್ನೆಲ್ಲ ಓದುತ್ತಿದ್ದಾಗ ನನಗೂ ಆ ದಿನಗಳ ಸ್ಥಿತಿಯ ಅನುಭವವಾಗುತ್ತಿತ್ತು. ನಿಜವಾಗಲೂ ಪರಿಸ್ಥಿತಿ ಪತ್ರಿಕೆಗಳಲ್ಲಿ ಬಣ್ಣಿಸಿದಷ್ಟು ಗಂಭೀರವಾಗಿತ್ತಾ ಸರ್? ಆ ವರ್ಷಗಳಲ್ಲಿ ಇದ್ದವರಿಗೇ ಗೊತ್ತು ಅದರ ಅನುಭವ. ಸರ್ಕಾರಿ ನೌಕರರಿಗೆ, ಪತ್ರಿಕೆಗಳವರಿಗೆ ಯಾವಾಗ ಬಂಧನವಾಗುವುದೋ ಎಂಬ ಭಯ. ಆದರೆ ಅದೇ ಸರ್ಕಾರದ ಉನ್ನತ ಮಟ್ಟದಲ್ಲಿ ಘೋರವಾದ ದೌರ್ಜನ್ಯ. ಏನೇ ಆದರೂ ಬಹುಪಾಲು ಸಾಮಾನ್ಯರಿಗೆ ತುರ್ತುಸ್ಥಿತಿ ಹಿತವಾಗಿಯೇ ಇತ್ತು. ನಮ್ಮಂಥ ಶಿಸ್ತಿಲ್ಲದ ದೇಶದ, ಸಮಾಜದ ಒಳಿತಿನ ಬಗ್ಗೆ ಕಾಳಜಿ ಇಲ್ಲದ ಜನ ಸಮೂಹಕ್ಕೆ ಇದೇ ಸರಿ ಎಂದು ಹಲವರು ಭಾವಿಸಿದ್ದರು. ಪರಿಣಾಮದ ಹೆದರಿಕೆಯಿಂದ ಭ್ರಷ್ಟಾಚಾರ ಎಷ್ಟೋ ಪಾಲು ಕಡಿಮೆಯಾಗಿತ್ತು. ಅವಕಾಶವಾದಿ ರಾಜಕಾರಣಿಗಳ ನೋಟವೇ ಬೇರೆ. ಸಾಮಾನ್ಯ ಹಕ್ಕುಗಳನ್ನೂ ಅಮಾನತು ಮಾಡಲಾಗಿತ್ತು. ಸರ್ಕಾರದ ವಿರುದ್ಧ ಮಾತನಾಡುವಂತೆ ಬರೆಯುವಂತೆ ಇರಲಿಲ್ಲ. ವಾಕ್ ಸ್ವಾತಂತ್ರ್ಯವನ್ನು ಮೊಟಕುಗೊಳಿಸಿದ್ದರು. ಅದಿರಲಿ, ನಿನ್ನ ಪತ್ತೇದಾರಿ ಕೆಲಸ ಎಲ್ಲಿಯವರೆಗೆ ಬಂತು? ಹಿರಿಯ ಸಂಪಾದಕರು ತುರ್ತುಸ್ಥಿತಿಯ ಪರವಾಗಿದ್ದರೋ ವಿರೋಧವಾಗಿದ್ದರೋ ಎಂದು ಸೃಜನಳಿಗೆ ತಿಳಿಯಲಿಲ್ಲ.
ತನ್ನ ಪತ್ತೇದಾರಿ ಕೆಲಸದ ಕಡೆ ವಿಷಯ ತಿರುಗಿತ್ತು. ಸಾರ್, ಇಗೋ ನೋಡಿ ನನ್ನ ತಂದೆ ಮತ್ತು ಈಕೆ. ಸಾರ್, ಈಕೆಯ ಬಗ್ಗೆ ಹೇಳುವಾಗ ಒಂದು ಹೆಸರು ಬೇಕೆನಿಸುತ್ತದೆ. ಈಕೆಯನ್ನು ಭೇಟಿ ಮಾಡಿ ನನ್ನ ತಾಯಿಯೇ ಎಂದು ಅವರಿಂದಲೇ ಖಚಿತಪಡಿಸಿಕೊಳ್ಳುವವರೆಗೂ ಅಮ್ಮ ಎನ್ನಲಾರೆ. ಆಂಟಿ ಅಂತ ಕರೀತೇನೆ. ನನ್ನ ತಂದೆ ಮತ್ತು ಆಂಟಿ ಜೋಡಿಯಾಗಿ ಸಲ್ಲಿಸಿದ ಪ್ರವೇಶ ಪತ್ರ, ಇದರಲ್ಲಿ ಅವರಿದ್ದ ಹಳೆಯ ವಿಳಾಸ, ಆಂಟಿಯ ಉದ್ಯೋಗದ ವಿವರ ಎಲ್ಲ ಇದೆ. ಆ ಕಾರ್ಯಕ್ರಮದಲ್ಲಿ ತೆಗೆದ ಹಲವಾರು ಚಿತ್ರಗಳೂ ಈ ಆಲ್ಬಂನಲ್ಲಿ ಇವೆ. ಗುಡ್. ಈ ಹಳೆಯ ವಿಳಾಸಕ್ಕೆ ಹೋಗಿ ಅಕ್ಕಪಕ್ಕದ ಹಿರಿಯರೊಂದಿಗೆ ಮಾತನಾಡು. ಆಕೆಯ ತೌರಿನ ಕಡೆಯವರ ಬಗ್ಗೆ ಸಾಧ್ಯವಾದಷ್ಟು ವಿವರ ಪಡಿ. ಏಕೆಂದರೆ ತೌರಿನವರೊಂದಿಗೆ ಆಕೆ ಸಂಪರ್ಕ ಹೊಂದಿರುವ ಸಾಧ್ಯತೆ ಇದೆ. ನಂತರ ಅವರು ಕೆಲಸ ಮಾಡುತ್ತಿದ್ದ ಹಳೇ ಶಾಲೆಗೆ ಹೋಗಿ ವಿವರ ಪಡಿ. ಯಾವ ಸಣ್ಣ ವಿವರವಾದರೂ ಸರಿ ಗುರುತಿಸಿಕೊಂಡು ಬಾ. ಅವರ ಸಂಬಳದ ವಿವರ, ಅವರ ಸಹೋದ್ಯೋಗಿಗಳ ಪಟ್ಟಿ ಇತ್ಯಾದಿ ಇತ್ಯಾದಿ. ಮುಂದಿನ ಹೆಜ್ಜೆಗೆ ಇವೆಲ್ಲ ಸಹಕಾರಿ. ಆ ಆಲ್ಬಂ ಅನ್ನು ನನ್ನಲ್ಲಿ ಬಿಟ್ಟುಹೋಗು. ಅದರಲ್ಲಿ ನನ್ನ ಪರಿಚಿತರು ಯಾರಾದರೂ ಇರಬಹುದೇನೋ ಎಂದು ನೋಡುತ್ತೇನೆ. ಉಪಯೋಗವಾಗಬಹುದು. ಸಾರ್, ನೀವು ಮೊದಲು ಪತ್ತೇದಾರಿ ಕೆಲಸ ಮಾಡುತ್ತಿದ್ದಿರಾ? ಸ್ವಲ್ಪ ಸಲಿಗೆಯಿಂದಲೇ ಕೇಳಿದ್ದಳು. ಅವರ ಮುಗುಳ್ನಗೆಯ ಉತ್ತರ ಪಡೆದು ಹೊರಟಳು. ಇನ್ನೊಂದೆಡೆ. Nitya Charan, Director, Dagale Detective and Security Service ಎಂದು ಮುದ್ರಿಸಲ್ಪಟ್ಟ ವಿಸಿಟಿಂಗ್ ಕಾರ್ಡ್ ನೋಡುತ್ತಾ ವಿದ್ಯಾಶಂಕರ್ ವ್ಯಕ್ತಿಯನ್ನು ಒಳಗೆ ಕಳುಹಿಸಲು ಹುಡುಗನಿಗೆ ಸೂಚಿಸಿದ್ದರು. ಕೋಣೆಯ ಬಾಗಿಲು ತೆಗೆದು ಸೂಟುಧಾರಿ ಯುವಕ ಒಳನಡೆದ. ಮೇಜಿನ ಹಿಂದೆ ಕುಳಿತಿದ್ದ ಹಿರಿಯ ವ್ಯಕ್ತಿ ಯುವಕನನ್ನು ಬರಮಾಡಿಕೊಂಡರು. ಗುಡ್ ಮಾರ್ನಿಂಗ್ ಸರ್, ನಾನು Nitya Charan. Good morning Mister Charan. ಕುಳಿತುಕೊಳ್ಳಿ. ಇದುವರೆಗೂ ನಮ್ಮ ಹಲವು ಸಂಸ್ಥೆಗಳಿಗೆ ರಕ್ಷಣಾ ಸೇವೆ ಒದಗಿಸುತ್ತಿದ್ದೀರಿ. ನಿಮ್ಮ ಪತ್ತೇದಾರಿ ಸೇವೆ ಕೂಡ ನಮಗೆ ಈಗ ಉಪಯೋಗವಾಗಬಹುದು. ಪತ್ತೇದಾರಿ ಕ್ಷೇತ್ರದಲ್ಲಿ ನೀವು ನಿಜವಾಗಲೂ ಸೇವೆ ಸಲ್ಲಿಸುತ್ತೀರೋ ಅಥವಾ ಸುಮ್ಮನೆ ಹೆಸರಿಗೆ ಅದನ್ನು ಇಟ್ಟಿದ್ದೀರೋ? ವಿದ್ಯಾಶಂಕರರಿಂದ ದಾಕ್ಷಿಣ್ಯವೇನಿಲ್ಲದೆ ನೇರವಾದ ಪ್ರಶ್ನೆ. ಸಾರ್, ನಿಜ ಹೇಳಬೇಕೆಂದರೆ ಪತ್ತೇದಾರಿ ಕಾರ್ಯದಲ್ಲಿ ಅಷ್ಟೇನೂ ಮುಂದುವರೆದಿಲ್ಲ. ಆದರೂ ಕೆಲವು ಕೆಲಸಗಳನ್ನು ಯಶಸ್ವಿಯಾಗಿ ಮಾಡಿ ಅನುಭವವಿದೆ. ನಿಮ್ಮ ಪ್ರಾಮಾಣಿಕ ಹೇಳಿಕೆಗೆ ನನ್ನ ಮೆಚ್ಚುಗೆ ಇದೆ. ಪ್ರಾಮಾಣಿಕತೆ ಜೊತೆಗೆ ವಿವೇಚನೆಯನ್ನೂ ಸೇರಿಸಿ ನಡೆಸಬೇಕಾದ ಪತ್ತೇದಾರಿ ಕೆಲಸ ಒಂದು ನಮ್ಮಲ್ಲಿದೆ. ಮಾಡುವಿರೋ? Yes sir.
ಓಕೆ. ಹಗಲು ರಾತ್ರಿಯೆನ್ನದೆ ನಮಗೆ ಬೇಕಾದ ಒಬ್ಬ ವ್ಯಕ್ತಿಯನ್ನು ಹಿಂಬಾಲಿಸಿ ಆಕೆ ಎಲ್ಲೆಲ್ಲಿ ಹೋಗುತ್ತಾಳೆ, ಯಾರು ಯಾರನ್ನು ಭೇಟಿ ಮಾಡುತ್ತಾಳೆ, ಅವಳು ಅವರೊಂದಿಗೆ ಮಾತನಾಡಿದ ವಿಷಯಗಳು ಯಾವುದು ಎಂಬುದನ್ನು ಪತ್ತೆ ಮಾಡಿ ನನಗೆ ಆಗಿಂದಾಗಲೇ ವರದಿ ಮಾಡುತ್ತಿರಬೇಕು. ಅದಕ್ಕಾಗಿ ಮೊಬೈಲ್ ಫೋನ್ ಧಾರಾಳವಾಗಿ ಬಳಸಬಹುದು. ನಾನು ಸಾಕೆನ್ನುವವರೆಗೂ ಈ ಕೆಲಸ ನಡೆಯಬೇಕು. ಇದಕ್ಕೆ ನಿಮ್ಮ ಸಂಭಾವನೆ ಎಷ್ಟೆಂದು ಹೇಳುವ ಅಗತ್ಯವಿಲ್ಲ, ಬಿಲ್ ಕಳುಹಿಸಿ. ಆದರೆ ಕೆಲಸದಲ್ಲಿ ಅಚ್ಚುಕಟ್ಟುತನ ಇರಬೇಕು. ಎಲ್ಲೂ ತಪ್ಪಬಾರದು. ನಿಮ್ಮಲ್ಲಿರುವ ಅತ್ಯುತ್ತಮ ಎನಿಸಿದವರನ್ನು ನಿಯೋಜಿಸಿ. ಇದು ಆಕೆಯ ಮನೆ ಹಾಗೂ ಕಚೇರಿಯ ವಿಳಾಸ ಮತ್ತು ಭಾವಚಿತ್ರ. ಒಂದು ನೆನಪಿರಲಿ, ಆಕೆಗೆ ಏನೂ ತೊಂದರೆಯಾಗಬಾರದು. ಆಗಲಿ ಸಾರ್. ನಿಮ್ಮ ಆದೇಶ ಮನದಟ್ಟಾಗಿದೆ. ಇನ್ನು ಒಂದು ತಾಸಿನೊಳಗಾಗಿ ಆಕೆಯ ಹಿಂದೆ ನಮ್ಮ ಏಜೆಂಟ್ ಇರುತ್ತಾನೆ. ನಿತ್ಯಚರಣ್ ವಿದ್ಯಾಶಂಕರರಿಗೆ ಕೈ ಕುಲುಕಿ ಹೊರಡುತ್ತಾರೆ. Good luck. ಮತ್ತೆ ಈ ಕಡೆ. ಬಸವನಗುಡಿ ರಸ್ತೆಗೇ ಅಂಟಿಕೊಂಡು ವಿಶಾಲ ಸ್ಥಳದಲ್ಲಿ ಬೆಳೆದು ನಿಂತಿರುವ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯ ಗೇಟಿನೊಳಗೆ ಸ್ಕೂಟಿ ನುಸುಳುತ್ತದೆ. ಶಾಲೆಯ ಎಲ್ಲ ವಿಭಾಗಗಳಿಗೂ ದಾರಿ ತೋರುವ ಫಲಕಗಳು ಕಾಣುತ್ತವೆ. ಶಿಸ್ತಿಗೆ ಈ ಶಾಲೆಯೇ ಇನ್ನೊಂದು ಹೆಸರೋ ಎನ್ನುವಂತೆ ಕೆಲವು ವಿದ್ಯಾರ್ಥಿನಿಯರು ನಿಶ್ಶಬ್ದವಾಗಿ ಥ್ರೋಬಾಲ್ ಆಟವನ್ನು ಆಡುತ್ತಿದ್ದಾರೆ. ಫಲಕ ತೋರಿದ ದಿಕ್ಕಿನಲ್ಲಿ ಸ್ಕೂಟಿ ಮುಂದುವರೆದು ದ್ವಿಚಕ್ರ ವಾಹನಗಳ ನಿಲುಗಡೆಯ ಸ್ಥಳದಲ್ಲಿ ಸ್ಕೂಟಿ ನಿಲ್ಲಿಸಿ ಶಾಲೆಯ ಕಚೇರಿಯ ಕಡೆ ನಡೆಯುತ್ತಾಳೆ. ಶಾಲೆಯ ಅಧ್ಯಕ್ಷರ ಕೊಠಡಿಯ ಮುಂದೆ ನಿಂತು ಖಾಕಿ ಬಟ್ಟೆ ಧರಿಸಿದ್ದಾತನಿಗೆ ತನ್ನ ವಿಸಿಟಿಂಗ್ ಕಾರ್ಡ್ ಕೊಡುತ್ತಾಳೆ. ಖಾಕಿ ವಸ್ತ್ರಧಾರಿ ಒಳಹೊಕ್ಕು ಈಚೆ ಬಂದು ಆಕೆಯನ್ನು ಒಳಹೋಗಲು ತಿಳಿಸುತ್ತಾನೆ. ಬನ್ನಿ ಸೃಜನಾ. ವರ್ಷದ ಈ ವೇಳೆಯಲ್ಲಿ ಸಾಮಾನ್ಯವಾಗಿ ಇಲ್ಲಿಗೆ ಬರುವವರು ಮಕ್ಕಳಿಗೆ ಶಾಲೆಗೆ ಪ್ರವೇಶವನ್ನು ಕೋರಿ ಬರುತ್ತಾರೆ. ಕಾರಣ ಅದಲ್ಲವೆಂದು ನೀವು ದೂರವಾಣಿಯಲ್ಲಿ ತಿಳಿಸಿದ್ದಿರಿ. ಹೇಳಿ, ನಮ್ಮಿಂದ ನಿಮಗೇನಾಗಬೇಕು? ಸಾರ್, ಈ ಭಾವಚಿತ್ರ ನೋಡಿ, ಇವರು ನಿಮಗೆ ನೆನಪಿಗೆ ಬರುವರೇ? ಅಧ್ಯಕ್ಷ ಚಂದ್ರಶೇಖರ್ ಆಕೆ ಕೊಟ್ಟ ಭಾವಚಿತ್ರವನ್ನು ದೀರ್ಘಕಾಲ ನೋಡಿ, ಯೆಸ್, ಖಚಿತವಾಗಿ ಅವರೇ ಇವರು. ಈ ಮಹಿಳೆ ನನಗೆ ಗೊತ್ತು. ಆದರೆ ಈತನನ್ನು ನೋಡಿದ ನೆನಪಿಲ್ಲ. ಅವರ ಪತಿಯಿರಬಹುದು. ಈಕೆಯನ್ನು ಮರೆಯಲು ಸಾಧ್ಯವೇ? ಈ ಶಾಲೆ ಪ್ರಾರಂಭಿಸಿದ ಹೊಸದು. ನಮ್ಮಲ್ಲಿ ಶಿಕ್ಷಕಿಯಾಗಿದ್ದವರು. ಇವರೆಲ್ಲಿದ್ದಾರೆ ಈಗ?
ಸಾರ್, ನಾನೂ ಅವರನ್ನೇ ಹುಡುಕುತ್ತಿದ್ದೇನೆ. 20 ವರ್ಷಗಳ ಹಿಂದೆ ಆದರ್ಶ ದಂಪತಿ ಸ್ಪರ್ಧೆಯಲ್ಲಿ ವಿಜೇತರಾದವರು. ಅವರ ಬಗ್ಗೆ, ಅವರ ಈಗಿನ ದಾಂಪತ್ಯ ಜೀವನದ ಬಗ್ಗೆ ಒಂದು ವಿಶೇಷ ಲೇಖನ ಬರೆಯಬೇಕೆಂದು ನಮ್ಮ ಸಂಪಾದಕರು ನನಗೆ ಈ ಕೆಲಸ ವಹಿಸಿದ್ದಾರೆ. ಅದಕ್ಕಾಗಿ ಅವರ ಬಗ್ಗೆ ಹಳೆಯದನ್ನು ಹುಡುಕಿಕೊಂಡು ನಿಮ್ಮಲ್ಲಿಗೆ ಬಂದೆ. ಈಕೆಯನ್ನು ಮರೆಯಲು ಸಾಧ್ಯವೇ ಎಂದಿರಿ. ಸ್ವಲ್ಪ ವಿವರಿಸುವಿರಾ? ಏಕಾಗಬಾರದು? ಆಗ ನಮ್ಮ ಶಾಲೆಯ ಪ್ರಾರಂಭದ ಹಂತ. ಶಿಕ್ಷಕಿಯರಿಗೆ ಕೊಡುತ್ತಿದ್ದುದೇ ಕಡಿಮೆ ಸಂಬಳ. ಆದರೂ ಈಕೆ ಬಹಳ ನಿಷ್ಠೆಯ ಶಿಕ್ಷಕಿಯಾಗಿದ್ದರು. ಖಾಸಗಿಯಲ್ಲಿ ಆಕೆ ಸ್ವಲ್ಪ ಮುಂಗೋಪಿಯಾಗಿದ್ದರೂ ಮಕ್ಕಳನ್ನು ತುಂಬಾ ಪ್ರೀತಿಯಿಂದ ನೋಡುತ್ತಿದ್ದರು. ಅವರದು ಆದರ್ಶ ವ್ಯಕ್ತಿತ್ವ. ನಮ್ಮ ಶಾಲೆಯ ಬೇರೆ ಹಲವು ಶಿಕ್ಷಕ ಶಿಕ್ಷಕಿಯರಿಗೆ ಸರ್ಕಾರದ ಅನುದಾನದಿಂದ ಸಂಬಳ ಬರುತ್ತಿದ್ದರೂ ಆಕೆಗೆ ಆ ಅವಕಾಶ ಇರಲಿಲ್ಲ. ಸಂಸ್ಥೆಯಿಂದಲೇ ಅವರ ಸಂಬಳ. ಅದು ಕಡಿಮೆಯೇ. ಆಗ ಸರ್ಕಾರದ ಅನುದಾನದ ಸಂಬಳ ಪಡೆಯುತ್ತಿದ್ದ ಒಬ್ಬ ಶಿಕ್ಷಕಿ ರಾಜೀನಾಮೆ ಕೊಟ್ಟದ್ದರಿಂದ ಅವರ ಸ್ಥಾನ ತುಂಬಲು ಅಮೃತವಲ್ಲಿಯವರನ್ನು ಆಯ್ಕೆ ಮಾಡಿದೆವು. ಆಕೆಗೆ ಎಲ್ಲ ಅರ್ಹತೆಗಳೂ ಇದ್ದುವು. ಆಕೆಯ ನೇಮಕಾತಿ ವಿದ್ಯಾ ಇಲಾಖೆಯ ನಿರ್ದೇಶಕರಿಂದ ಅನುಮೋದನೆಯಾಗಬೇಕಿತ್ತು. ಅದಕ್ಕಾತ 20,000 ರೂಗಳ ಲಂಚ ಕೇಳಿದ್ದ. ಈಕೆ ಮೊದಲೇ ಶಿಸ್ತಿನ ಸಿಪಾಯಿ. ಲಂಚ ಕೊಡಲೊಪ್ಪಲಿಲ್ಲ. ಹೀಗೆ 6 ತಿಂಗಳು ಕಳೆಯಿತು. ಅದೇ ವೇಳೆಗೆ ದೇಶಾದ್ಯಂತ ತುರ್ತುಸ್ಥಿತಿ ಘೋಷಣೆಯಾಯಿತು. ಭ್ರಷ್ಟ ಸರ್ಕಾರಿ ಅಧಿಕಾರಿಗಳ ಆಟಾಟೋಪ ತುರ್ತುಸ್ಥಿತಿಯಿಂದ ಕಡಿಮೆಯಾಗಿತ್ತು. ಸರ್ಕಾರಕ್ಕೆ ಯಾವುದೇ ಅಧಿಕಾರಿಯ ಮೇಲೆ ದೂರು ಬಂದರೂ ಅವರ ಮೇಲೆ ಕೂಡಲೇ ಕ್ರಮ ಜರುಗಿಸುತ್ತಿದ್ದರು. ಮೊದಲು ಅಮಾನತು, ನಂತರ ಕಡ್ಡಾಯ ನಿವೃತ್ತಿ. ಇದೇ ಸಮಯ ಉಪಯೋಗಿಸಿ ಈಕೆ ತನ್ನನ್ನು ಸತಾಯಿಸುತ್ತಿದ್ದ ಅಧಿಕಾರಿಯ ಬಳಿ ನೇರವಾಗಿ ಹೋಗಿ ತನ್ನ ಕೆಲಸದ ಅನುಮೋದನೆ ಕಳುಹಿಸುವಿರೋ ಇಲ್ಲವೇ ಸರ್ಕಾರಕ್ಕೆ ದೂರು ಕೊಡಬೇಕೋ ಎಂದು ಕೇಳಿ ಬಂದಿದ್ದರು. ಅದಾದ ನಾಲ್ಕನೇ ದಿನಕ್ಕೆ ಅವರ ನೇಮಕಾತಿಯ ಅನುಮೋದನೆಯ ಪತ್ರ ಬಂದಿತ್ತು. ಆಕೆ ಅಂಥ ದಿಟ್ಟ ಹೆಣ್ಣು ಹೋರಾಟಗಾರ್ತಿ. ನಂತರ ಬೇರೆ ಯಾರದೋ ದೂರು ಸರ್ಕಾರಕ್ಕೆ ತಲುಪಿ ಆ ಭ್ರಷ್ಟ ಅಧಿಕಾರಿ ಹೇಗೂ ಕೆಲಸ ಕಳೆದುಕೊಂಡರು. ಹಳೆಯ ನೆನಪು ಸುಸ್ಪಷ್ಟವಾಗಿ ಮೂಡಿಬಂದಿತ್ತು. ಸೃಜನಳಿಗೆ ಆಕೆಯ ಬಗ್ಗೆ ಹೆಮ್ಮೆ ಅನಿಸಿತ್ತು. ಸಾರ್, ನಮ್ಮ ಲೇಖನದಲ್ಲಿ ಈ ವಿಚಾರ ಪ್ರಮುಖವಾಗಿ ಸೇರಿಸುತ್ತೇನೆ. ಅವರು ಇಲ್ಲಿದ್ದ ಕಾಲದ ಇನ್ನೂ ವಿವರಗಳು ಬೇಕಿತ್ತು. ಅವರು ಕೆಲಸಕ್ಕಾಗಿ ಕೊಟ್ಟಿದ್ದ ಅರ್ಜಿ, ಅದರೊಂದಿಗಿದ್ದ ಅವರ ವಿದ್ಯಾರ್ಹತೆಯ ದಾಖಲೆಗಳು, ಅವರ ಆಗಿನ ಸಂಬಳ ಮೊತ್ತ ಇತ್ಯಾದಿ ಇತ್ಯಾದಿ.
ಸಿಗುತ್ತೆ, ಸಿಗುತ್ತೆ. ನಮ್ಮಲ್ಲಿ ಎಲ್ಲ ವರ್ಷದ ಕಡತಗಳು ಅಚ್ಚುಕಟ್ಟಾಗಿ ಜೋಡಿಸಿಟ್ಟಿರುತ್ತೇವೆ. ತಾಳಿ ಎಂದು ಕರೆಗಂಟೆಯ ಗುಂಡಿ ಒತ್ತುತ್ತಾರೆ. ಖಾಕಿ ವಸ್ತ್ರಧಾರಿ ಒಳಬರುತ್ತಾನೆ. ವಿನೋದ ಮಿಸ್ಗೆ ಬರಲು ಹೇಳು ಆದೇಶಿಸುತ್ತಾರೆ. ಆತ ಹೊರಹೋಗುತ್ತಾನೆ. 2 ನಿಮಿಷಗಳ ನಂತರ ಮಧ್ಯ ವಯಸ್ಸಿನ ಒಬ್ಬ ಮಹಿಳೆ ಒಳಗೆ ಬರುತ್ತಾರೆ. ವಿನೋದ, ಇವರು ಸೃಜನಾ ಅಂತ. ನಮ್ಮಲ್ಲಿದ್ದ ಶಿಕ್ಷಕಿಯೊಬ್ಬರ ಬಗ್ಗೆ ಪತ್ರಿಕೆಗಾಗಿ ಲೇಖನ ಬರೆಯುತ್ತಿದ್ದಾರೆ. ಅವರ ಮಾಹಿತಿ ಹುಡುಕಿಕೊಂಡು ಇಲ್ಲಿ ಬಂದಿದ್ದಾರೆ. ಅವರಿಗೆ ಏನು ಬೇಕೋ ಅದನ್ನು ತೆಗೆಸಿಕೊಡಿ. 20 ವರ್ಷ ಹಳೆಯದು. ದಯವಿಟ್ಟು ಸಹಕರಿಸಿ. ಇದು ನಮ್ಮ ಸಂಸ್ಥೆಗೂ ಹೆಮ್ಮೆಯ ವಿಷಯ. ಆಗಲಿ ಸಾರ್. ಬನ್ನಿ ಸೃಜನಾ. ಸೃಜನಾ ಎದ್ದು ಹೊರಡುವಳು. ಹೋಗುತ್ತಾ ಅಧ್ಯಕ್ಷರಿಗೆ thanks ಹೇಳುವುದನ್ನು ಮರೆಯಲಿಲ್ಲ. ಈ ಕಥಾಸರಣಿ ನಿಮಗೆ ಇಷ್ಟವಾದಲ್ಲಿ ದಯಮಾಡಿ ನಿಮ್ಮ ಬಂಧು ಮಿತ್ರರಿಗೆ ಈ ಕಥೆಗಳನ್ನು ರವಾನೆ ಮಾಡಿ ಹಾಗೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಎಂದು ಮನವಿ. ಧನ್ಯವಾದಗಳು.